ವೀಕ್ಷಕರಿಗೆ ನಮಸ್ಕಾರ. ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದ ಶ್ರೀ ಗುರು ಕೊಟ್ಟೂರು ಬಸವೇಶ್ವರರು ನಂಬಿಯಕ್ಕನಿಗೆ ಮಗನಾಗಿ ತೊಟ್ಟಿಲ ಮಠದಲ್ಲಿ ತೊಟ್ಟಿಲು ತೂಗಿ ಮತ್ತು ಗಚ್ಚಿನ ಮಠದಲ್ಲಿ ಜೀವಂತ ಸಮಾಧಿಯಾದ ಶ್ರೀ ಗುರು ಕೊಟ್ಟೂರೇಶ್ವರರ ರಥೋತ್ಸವ ಯಾವತ್ತು ಅಂದರೆ ಶನಿವಾರ 22ನೇ ತಾರೀಕು. ದೊಡ್ಡ ಮಠದಲ್ಲಿ ತಮ್ಮ ದರ್ಬಾರನ್ನು ನಡೆಸಿ ಎಲ್ಲರಿಗೂ ಪ್ರತಿಯೊಬ್ಬ ಮಾನವರಿಗೂ ತಮ್ಮ ಕೈಯಿಂದ ಏನು ಆಗುತ್ತೋ ಅದನ್ನು ಮಾಡಿ ಪವಾಡ ಅಂತಲೇ ಹೇಳ್ಬೋದು. ಈ ಒಂದು ಪವಾಡ ಸದೃಶ ಅನೇಕ ಕಥೆಗಳು ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಯ ಬಗ್ಗೆ ಇದೆ ವೀಕ್ಷಕರೇ. ಇದೇ ಶನಿವಾರ ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಯ ರಥೋತ್ಸವವು ಸಾಯಂಕಾಲ ಮೂಲಾ ನಕ್ಷತ್ರದಲ್ಲಿ, ಮಾಘ ಬಹುಳ ಮೂಲಾ ನಕ್ಷತ್ರದಲ್ಲಿ ಈ ರಥೋತ್ಸವ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಈ ಒಂದು ರಥೋತ್ಸವವನ್ನು ನೋಡಲಿಕ್ಕೆ, ಕಣ್ ತುಂಬ್ಕೊಳ್ಳೋಕ್ಕೆ ನಾನಾ ಕಡೆಯಿಂದ ಪಾದಯಾತ್ರೆಯ ಮೂಲಕ, ತಮ್ಮ ತಮ್ಮ ವಾಹನಗಳ ಮೂಲಕ ಬಂದು ಕೊಟ್ಟೂರನ್ನು ಸೇರ್ತಾರೆ ವೀಕ್ಷಕರೇ. ಪಾದಯಾತ್ರಿಗಳು ಆಲ್ರೆಡಿ ಇವತ್ತಿನ ದಿನವೇ ಬಂದುಬಿಟ್ಟಿರ್ತಾರೆ. ಅವರಿಗೆ ಬರೋದಕ್ಕೆ ದಾರಿಯಲ್ಲಿ ಏನೇನು ಬೇಕೋ ಅದೆಲ್ಲ ಊಟ, ತಿಂಡಿ, ಪಾನೀಯಗಳ ವ್ಯವಸ್ಥೆಯನ್ನು ಭಕ್ತರು ಮಾಡಿರ್ತಾರೆ. ಕೊಟ್ರೇಶ್ವರ ಸ್ವಾಮಿಯನ್ನು ನಂಬಿರ್ತಕ್ಕಂಥವ್ರಿಗೆ ಹಿಂದೆ ನೋಡೋ ಒಂದು ಅವಶ್ಯಕತೆಯೇ ಇರಲ್ಲ ಅಂತ ಹೇಳ್ತಾರೆ. ಅಷ್ಟು ಆ ಕೊಟ್ರಯ್ಯ ಎತ್ತಿ ಕೊಡ್ತಾನೆ. ಪ್ರತಿಯೊಂದು ಕೆಲಸಗಳೇ ಆಗಲಿ, ಅವರಿಗೆ ಏನು ಬೇಕೋ ಅದನ್ನು ಮಾಡಿ ಕೊಡ್ತಾನೆ ಅನ್ನೋದು ಜನರಲ್ಲಿ ನಂಬಿಕೆ ವೀಕ್ಷಕರೇ. ಈ ಕೊಟ್ರೇಶ್ವರ ಸ್ವಾಮಿ ಎಲ್ಲ ಮಠಗಳಲ್ಲೂ ಇವತ್ತು ನಾಳೆ ವಿಶೇಷ ಅಲಂಕಾರಗಳು ಇರ್ತವೆ ವೀಕ್ಷಕರೇ. ಹಾಗೆ ನಮ್ಮೂರಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಆ ಕೊಟ್ರೇಶ್ವರ ಸ್ವಾಮಿಯನ್ನು ತರೋದಕ್ಕೆ, ತಗೊಂಬಂದು ಆ ಉತ್ಸವ ಮೂರ್ತಿಯನ್ನು ಮೇಲೆ ರಥದಲ್ಲಿ ಇಡೋದಕ್ಕೆ ವಿಶೇಷವಾದ ಒಂದು ಏಣಿಯ ವ್ಯವಸ್ಥೆ ಇದೆ ವೀಕ್ಷಕರೇ. ಆ ಏಣಿಯನ್ನು ಸಾಮಾನ್ಯ ಜನರು ಯಾರೂ ಮುಟ್ಟೋಲ್ಲ ಅವತ್ತಿನ ದಿನ. ಆ ಒಂದು ಅದಕ್ಕೆ ಅಂತಲೇ ಕೆಲ ಜನಗಳು ಇದ್ದಾರೆ. ಅವರೇನೆ ಮತ್ತು ಮನೆಗಳಲ್ಲಿ ಸಹ ಅಲ್ಲ, ಅವರು ನಮ್ಮ ಕೆರೆ ನೀರನ್ನು ಬಿಟ್ಟಿರ್ತಾರೆ. ಅವತ್ತಿನ ದಿನ ಸೀದಾ ಹೋಗ್ಬಿಟ್ಟು ಆ ನೀರಲ್ಲಿ ಮುಳುಗಿ ಸೀದಾ ಗಚ್ಚಿನ ಮಠಕ್ಕೆ ಹೋಗ್ತಾರೆ ಅವರು. ವಾದ್ಯಗಳ ಸಮೇತ ಹೋಗ್ಬಿಟ್ಟು ಆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾವ ಜನನೂ ಏನೂ ಅಡ್ಡ ಬರಲ್ಲ ಅವರು ಹೋಗ್ತಾ ಇರುವಾಗ. ಹೋಗ್ಬಿಟ್ಟು ಆ ಒಂದು ದೊಡ್ಡ ಏಣಿ ಗಚ್ಚಿನ ಮಠದಲ್ಲಿ ಇದೆ. ನೀವು ಗಚ್ಚಿನ ಮಠದಲ್ಲಿ ಕೊಟ್ರೇಶ್ವರ ಸ್ವಾಮಿ ಜೀವಂತ ಸಮಾಧಿ ಆಗಿದ್ದಾರಲ್ಲ, ಆ ಮಠದಲ್ಲಿ ಹೋದಾಗೆ ನೋಡಿ, ಹೊಸ ಏಣಿ, ಹಳೇದು ಹಾಳಾಗಿದೆ ಅಂತ ಹೊಸದು ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಏಣಿಯನ್ನು ಹೊತ್ತು ತರೋರು ಈ ಒಂದು ಹರಿಜನ ಕೇರಿಯ ಜನಗಳೇ. ತಂದುಬಿಟ್ಟು ಆ ಒಂದು ಏಣಿಯನ್ನು ಕೊಟ್ರೇಶ್ವರ ಸ್ವಾಮಿಯ ರಥೋತ್ಸವಕ್ಕೆ ಇಡ್ತಾರೆ. ಆ ನಂತರ ಅಲ್ಲಿ ಒಳಗಿನ ಕೆಲಸಗಳು ಏನಿದೆಯೋ ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ ಅದೆಲ್ಲ ಇಟ್ಬಿಟ್ಟು ಮಧ್ಯಾಹ್ನ, ಇವತ್ತಂದರೆ ಇವಾಗಲ್ಲ, ಶನಿವಾರ ಯಾವತ್ತು ರಥೋತ್ಸವ ಎಳೀತಾರೋ ಅವತ್ತು ಮಧ್ಯಾಹ್ನ ತೊಗೊಂಬರ್ತಾರೆ ಏಣಿನ. ಮಧ್ಯಾಹ್ನ ತೊಗೊಂಬಂದು ಇಡ್ತಾರೆ ವೀಕ್ಷಕರೇ. ಹಾಗೆ ಇನ್ನೊಂದು ವಿಶೇಷ ಅಂದರೆ ಕೊಟ್ರೇಶ್ವರ ಸ್ವಾಮಿಯ ಗಿಣ್ಣು ನೈವೇದ್ಯ, ಅದು ಸಹ ಒಬ್ಬ ಹರಿಜನ ಕೇರಿಯ ಯಾವ ಒಂದು ಫ್ಯಾಮಿಲಿಯವರೇ ಅದು ಪದ್ಧತಿ ನಡ್ಕೊಂಡು ಬಂದಿರೋದು. ಆ ಹೆಣ್ಮಗಳು 8-9 ದಿನನೂ 10 ದಿನನೂ ಉಪವಾಸ ಇದ್ದು ಆ ಒಂದು ದೇವಸ್ಥಾನದಿಂದನೇ ಪ್ರಸಾದ ಹೋಗುತ್ತೆ ಅಂತ ಕೇಳಿದ್ದೀವಿ ನಾವು. ನಾವು ಅಲ್ಲೇ ಹುಟ್ಟಿ ಬೆಳೆದಿದ್ರೂ ಸಹ ನಮಗೆ ಅಷ್ಟೊಂದು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ತಗೊಂಡೋಗ್ತಾರೆ ಅಂತ ಹೇಳ್ತಾರೆ ದಿನಾಲು. ಆವತ್ತಿನ ದಿನವೇ ಅವರ ಮನೆಯಲ್ಲಿ ಒಂದು ಹಸು ಕರುವನ್ನು ಹಾಕುತ್ತೆ. ಆ ಗಿಣ್ಣದ ನೈವೇದ್ಯ ಅವರ ಕೆರೆಯ ಹತ್ತಿರ ಬಂದಾಗೆ ಸ್ವಾಮಿಗಳು, ಆ ಮಠದ ಒಂದು ಸ್ವಾಮಿಗಳು ಏನಿರ್ತಾರಲ್ಲ, ಬಂದಾಗೆ ದೇವರು ಅಲ್ಲಿ ಆ ನೈವೇದ್ಯ ಆದಮೇಲೆ ಮುಂದೆ ಹೋಗಿ ರಥೋತ್ಸವವನ್ನು ಹೇರೋದು ವೀಕ್ಷಕರೇ. ಇದು ಒಂದು ಯಾವುದೇ ಒಂದು ಪ್ರತಿಯೊಂದು ಊರಿನ ಒಂದು ರಥೋತ್ಸವಕ್ಕೆ ಒಂದು ಸ್ವಾಮಿ ತರ್ತಾರೆ, ಕೂರಿಸ್ತಾರೆ, ತೇರು ಎಳೀತಾರೆ. ಆದರೆ ಈ ಕೊಟ್ರೇಶ್ವರ ಸ್ವಾಮಿಯ ಒಂದು ರಥೋತ್ಸವವೇ ಒಂದು ವಿಶೇಷ. ಮೂಲ ನಕ್ಷತ್ರ ಕೂಡಿ ಬಂದಾಗೆ ತೇರು ಎಳೆಯೋದು. ಹಾಗೆ ಈ ಒಂದು ಇಲ್ಲಿ ಯಾವುದೇ ನಮ್ಮ ಊರಲ್ಲಿ ಜಾತಿ ಭೇದ ಭಾವ ಇಲ್ಲ ವೀಕ್ಷಕರೇ. ಬೇರೆ ಕಡೆ ಎಲ್ಲೋ ಎಲ್ಲೋ ನೋಡ್ಬೋದು, ನಮ್ಮೂರಲ್ಲಿ ಆ ಥರ ಇಲ್ಲೇ ಇಲ್ಲ. ಈ ಒಂದು ಇದೆಲ್ಲ ಕೊಟ್ರೇಶ್ವರರ ಮಹಿಮೆ ಅಂತಲೇ ಹೇಳ್ಬೋದು. ಹೀಗೆ ಈ ಒಂದು ರಥೋತ್ಸವ ಶನಿವಾರ ಜರುಗಲಿದೆ ವೀಕ್ಷಕರೇ. ಎಲ್ಲ ಭಕ್ತರು ಈ ರಥೋತ್ಸವವನ್ನು ನೋಡಿ ಕಣ್ ತುಂಬಿಕೊಂಡು ಆ ಕೊಟ್ರಯ್ಯನ ಆಶೀರ್ವಾದವನ್ನು ನಾವೆಲ್ಲರೂ ಪಡೆಯೋಣ ಅಂತ ಹೇಳ್ತಾ, ಹಾಗೆ ದೂರ ಇರೋರು ಬೆಳಿಗ್ಗೆನೇ ಪೂಜೆ ಮಾಡಿ ಕೊಟ್ರೇಶ್ವರ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ ವೀಕ್ಷಕರೇ. ನಿಮಗೆ ಹೇಗೆ ತೋಚುತ್ತೋ ಹಾಗೆ ಅಲಂಕಾರ ಮಾಡಿ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಇಟ್ಬಿಟ್ಟು ಕೊಟ್ರಯ್ಯನಿಗೆ ನೈವೇದ್ಯ ಮಾಡಿ, ಹಾಗೆ ದೀಪವನ್ನು ಸಣ್ಣದಾಗಿ ಕೊಟ್ರಯ್ಯನ ತೇರು ಎಳೆಯೋವರೆಗೂ ದೀಪವನ್ನು ಉರಿಸಿ, ಉಪವಾಸ ಇರೋರಾದರೆ ಇರಿ ಒಂದೊತ್ತು, ರಾತ್ರಿಗೆ ಊಟ ಮಾಡ್ಬೋದು. ಈ ಥರ ಪದ್ಧತಿಗಳನ್ನು ಮಾಡ್ಕೊಂಡು ಬನ್ನಿ. ಈ ಒಂದು ಎಷ್ಟೋ ಜನ ಕೇಳೇ ಇರಲ್ಲ, ನೋಡಿಲ್ದೇ ಇರೋರು ಸಹ ಇದು ಆಚರಣೆ ಮಾಡಿದರೆ ನಿಮಗೆ ಕೊಟ್ಟೂರಿಗೆ ಹೋಗಿ ಕೊಟ್ರೇಶ್ವರ ಸ್ವಾಮಿಯ ದರ್ಶನ ಮಾಡಬೇಕು ಅನ್ನೋ ಒಂದು ಬಯಕೆ ಮೂಡುತ್ತೆ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಇದಿಷ್ಟು ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಯ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.